ಎಲ್ಲ ಹಾವಿನ ಮೇಟಿಂಗ್ ಸೀಸನ್ ಡಿಸೆಂಬರಿಂದ ಏಪ್ರಿಲ್ವರೆಗೆ ಇರುತ್ತೆ. ಸೊ ಡಿಸೆಂಬರ್ ಜನವರಿಲಿ ಹೆಚ್ಚಾಗಿ ನಮಗೆ ಹಾವುಗಳು ಸಿಗುವುದಾದರೆ ಎರಡೆರಡೇ ಸಿಗ್ತವೆ. ನಾಗರ ಹಾವುಗಳ ಮಿಲನ ಹೊರಗಡೆ ಆಗೋದಿಲ್ಲ, ಬಿಲದೊಳಗೇ ಆಗುವಂಥದ್ದು. ಬಿಲದೊಳಗೆ ಒಂದು ಹಾವು ನಾವು ನಾಗರ ಹಾವು ಇದೆ ಅಂತ ತಿಳ್ಕೊಂಡ್ರೆ ತುಂಬ ಕೇರ್ಫುಲ್ಲಾಗಿ ನಾವು ಹಿಡಿಬೇಕಾಗತ್ತೆ. ಮೇಟಿಂಗ್ ಆದ ಕೂಡಲೇ ಫೀಮೇಲನ್ನು ತಿನ್ನೋದಾದರೆ ಅದರ ಸಂತಾನ ಮತ್ತೆ ಬೆಳೆಯೋದು ಹೇಗೆ? ಕಿಂಗ್ ಕೋಬ್ರದಲ್ಲಿ ಮತ್ತು ಕೋಬ್ರದಲ್ಲಿ ಮೇಲ್ ದೊಡ್ಡದಿರುತ್ತೆ ಸೈಜಲ್ಲಿ, ಫೀಮೇಲ್ ಸ್ವಲ್ಪ ಸಣ್ಣದಿರುತ್ತೆ. ಇದಕ್ಕೆ ಹಸಿವು ತಡಿಲಿಕ್ಕೆ ಆಗಲಿಲ್ಲ, ಬೇರೆ ಏನು ಫುಡ್ ಸಿಕ್ಕಿಲ್ಲ, ಆ ಸಂದರ್ಭದಲ್ಲಿ ಮೇಲ್ ಫೀಮೇಲನ್ನು ತಿಂದಿರ್ಬೋದು. ರೆಸ್ಕ್ಯೂ ಮಾಡಿ ನಾವು ರಿಲೀಸ್ ಮಾಡುವಾಗ ಅದು ಒಂದು ಪೊಟ್ರೆನೋ ಒಂದು ಬೀಲನೋ ಯಾವುದನ್ನು ಹುಡ್ಕಕ್ಕೆ ಹೋಗುತ್ತೆ. ಹುಡ್ಕಕ್ಕೆ ಹೋಗಬೇಕಾದ್ರೆ ಅದರೊಳಗೆ ಆಲ್ರೆಡಿ ಒಂದು ಹಾವಿದ್ರೆ ಈ ಹಾವನ್ನು ನುಗ್ಗಕ್ಕೆ ಬಿಡೋದಿಲ್ಲ ಅದಕ್ಕೆ. ಸೊ ಇದು ಹಾವು ಇನ್ನೊಂದು ಪೊಟ್ರೆಗೆ ಅಥವಾ ಇನ್ನೊಂದು ಬೀಲಕ್ಕೆ ಹೋಗಲೇಬೇಕು. ಮೇಟಿಂಗ್ ಸೀಸನ್ ಅನ್ನೋದು ಹಾವಿನ ಮೇಟಿಂಗ್ ಎಲ್ಲ ಹಾವಿನ ಹೆಚ್ಚಾದ ಎಲ್ಲ ಹಾವಿನ ಮೇಟಿಂಗ್ ಸೀಸನ್ ಡಿಸೆಂಬರಿಂದ ಏಪ್ರಿಲ್ವರೆಗೆ ಇರುತ್ತೆ. ಸೊ ಡಿಸೆಂಬರ್ ಜನವರಿಲಿ ಹೆಚ್ಚಾಗಿ ನಮಗೆ ಹಾವುಗಳು ಸಿಗುವುದಾದರೆ ಎರಡೆರಡೇ ಸಿಗ್ತವೆ. ಬಿಲದೊಳಗೆ ಒಂದು ಹಾವು ನಾವು ನಾಗರ ಹಾವು ಇದೆ ಅಂತ ತಿಳ್ಕೊಂಡ್ರೆ ತುಂಬ ಕೇರ್ಫುಲ್ಲಾಗಿ ನಾವು ಹಿಡಿಬೇಕಾಗತ್ತೆ. ಯಾಕಂದರೆ ನನ್ನಕ್ಕಿಂತ ಸಣ್ಣವರಿಗೆ ನನ್ನ ಒಂದು ಅಂದರೆ ಸಣ್ಣವರು ಅಂತ ಹೇಳಿದರೆ ಹೊಸ ಕಲಿಯೋರಿಗೆ ಒಂದು ಇದು ಅಷ್ಟೇ, ನಾನು ದೊಡ್ಡವನು ಅಂತ ಮಾತಾಡೋದಲ್ಲ, ನನಗಿಂತ ಸಣ್ಣವರು ಎಲ್ಲರೂ ಸ್ವಲ್ಪ ಜಾಗ್ರತೆ ಆಗಿರಿ. ಯಾಕಂದರೆ ಬಿಲದೊಳಗೆ ಎರಡೆರಡು ನಾಗರ ಹಾವುಗಳಿರ್ತವೆ, ಒಂದನ್ನು ನಾವು ಹಿಡಿದಾಗ ಇನ್ನೊಂದು ಖಂಡಿತ ಇರುತ್ತೆ, ಕಚ್ಚಕ್ಕೆ ಬರೋ ಚಾನ್ಸ್ ಉಂಟು. ನಾವು ನಮ್ಮ ಇಂಟೆನ್ಷನ್ ಏನಿರುತ್ತೆ ಒಂದೇ ಇದೆ ಅಂತ ಹೇಳ್ಕೊಂಡು ನಾಗರ ಹಾವುಗಳು ಬಿಲದೊಳಗೆ, ಮತ್ತು ಬೇರೆ ಹಾವುಗಳು ಸ್ವಲ್ಪ ಹೊರಗಡೆ ನಮ್ಗೆ ಕಾಣಲಿಕ್ಕೆ ಸಿಗ್ತದೆ. ನಾಗರ ಹಾವುಗಳ ಮಿಲನ ಹೊರಗಡೆ ಆಗೋದಿಲ್ಲ, ಬಿಲದೊಳಗೇ ಆಗುವಂಥದ್ದು.
ಎರಡಕ್ಕೂ ಅಂದರೆ ಜಾಗಕ್ಕೋಸ್ಕರ, ಟೆರಿಟರಿಗೋಸ್ಕರ ಏನಾದ್ರು ಫೈಟಿಂಗ್ ಯಾವ ಥರ
ಯಾವುದಕ್ಕೆ? ಹಾವುಗಳಿಗೆ ಖಂಡಿತ ಆಗುತ್ತೆ. ಯಾಕಂದರೆ ನೋಡಿ, ಈಗ ನಾವು ರೆಸ್ಕ್ಯೂ ಮಾಡಿ ನಾವು ರಿಲೀಸ್ ಮಾಡುವಾಗ ಅದು ಒಂದು ಪೊಟ್ರೆನೋ ಒಂದು ಬೀಲನೋ ಯಾವುದನ್ನು ಹುಡ್ಕಕ್ಕೆ ಹೋಗುತ್ತೆ. ಹುಡ್ಕಕ್ಕೆ ಹೋಗಬೇಕಾದ್ರೆ ಅದರೊಳಗೆ ಆಲ್ರೆಡಿ ಒಂದು ಹಾವಿದ್ರೆ ಈ ಹಾವನ್ನು ನುಗ್ಗಕ್ಕೆ ಬಿಡೋದಿಲ್ಲ ಅದಕ್ಕೆ. ಸೊ ಇದು ಹಾವು ಇನ್ನೊಂದು ಪೊಟ್ರೆಗೆ ಅಥವಾ ಇನ್ನೊಂದು ಬೀಲಕ್ಕೆ ಹೋಗಲೇಬೇಕು. ಹಾಗೆ ಅಂತೇಳಿ ಫೈಟ್ ಅಂತೇಳಿ ಅಲ್ಲ, ಬಟ್ ನನ್ನ ಮನೆ ಅಂತ ಹೇಳಿಕೊಂಡು ಆದರೆ ಆ ರೀತಿ ಇದರಲ್ಲಿ ಇದರೊಳಗೆ ಒಂದು ಬಿಲದೊಳಗೆ ಎರಡು ಹಾವು ಇರೋದಿಲ್ಲ.
ಸತ್ತೋಗುತ್ತೆ ಅಂತ ಇದಾಗಿದೆ, ಮೇಲ್ ಮತ್ತು ಫಿಮೇಲ್ ಇದಾಗ
ಯಾವುದು
ಫೀಮೇಲು ಮೇಲ್ನ ತಿನ್ನುತ್ತೆ ಅಂತ.
ತಿನ್ನುತ್ತೆ ಅನ್ನೋ ಒಂದು ಇದಿದೆ.
ನೋಡಿ, ಅದು ಒಂದು ಸರಿ ಪೇಪರಲ್ಲಿ ನಾನು ಓದಿದೆ. ಇದು ಒಂದು ಜಸ್ಟ್ ಒಂದು ಸಾಮಾನ್ಯವಾಗಿ ಮನುಷ್ಯ ತಿಳ್ಕೊಳ್ಬೇಕಾದ್ದು. ಒಂದು ಕಿಂಗ್ ಕೋಬ್ರಾ ಮೇಟ್ ಆಯಿತು, ಆದಮೇಲೆ ಮೇಲ್ ಕಿಂಗ್ ಕೋಬ್ರಾ ಫೀಮೇಲ್ನ ತಿಂದುಬಿಡ್ತು ಅನ್ನೋದು ನೀವು ಹೇಳ್ತಾ ಇರೋದು. ಇದು ಪೇಪರಲ್ಲಿ ಕೂಡ ನಾನು ಓದಿದ್ದೇನೆ. ಹಾಗೆ ತಿನ್ನೋದಾದರೆ ಅದರ ಸಂತಾನ ಬೆಳೆಯೋದು ಹೇಗೆ? ಮೇಟಿಂಗ್ ಆಯಿತು, ಮೇಟಿಂಗ್ ಆದಮೇಲೆ ಹೆಣ್ಣನ್ನು ತಿಂದುಬಿಡ್ತು ಅಂತ ತಿಳ್ಕೊಳ್ಳಿ ಎಲ್ಲವೂ. ಹಾಗಾದರೆ ಹೆಣ್ಣು ಆ ಮೇಟಿಂಗ್ ಆದ ಹೆಣ್ಣಿನ ಮೊಟ್ಟೆಲಿಂದ ಬರುತ್ತೆ. ಹಾಗಾದರೆ ಮತ್ತೆ ಕಿಂಗ್ ಕೋಬ್ರಾಗಳು ಹೇಗೆ ಬರುತ್ತೆ? ಸಾಧ್ಯನೇ ಇಲ್ವಲ್ಲ. ಅಪರೂಪಕ್ಕೆಲ್ಲ ತಿಂದಿರ್ಬೋದು, ಅದಕ್ಕೆ ಆಹಾರ ಸಿಕ್ಕಿಲ್ಲ. ಯಾಕಂದರೆ ಕಿಂಗ್ ಕೋಬ್ರದಲ್ಲಿ ಮತ್ತು ಕೋಬ್ರದಲ್ಲಿ ಮೇಲ್ ದೊಡ್ಡದಿರುತ್ತೆ ಸೈಜಲ್ಲಿ, ಫೀಮೇಲ್ ಸ್ವಲ್ಪ ಸಣ್ಣದಿರುತ್ತೆ. ಇದಕ್ಕೆ ಹಸಿವು ತಡಿಲಿಕ್ಕೆ ಆಗಲಿಲ್ಲ, ಬೇರೆ ಏನು ಫುಡ್ ಸಿಕ್ಕಿಲ್ಲ, ಆ ಸಂದರ್ಭದಲ್ಲಿ ಮೇಲ್ ಫೀಮೇಲನ್ನು ತಿಂದಿರ್ಬೋದು ಎಲ್ಲೇ ಒಂದು ಕಡೆ. ಅಷ್ಟು ಬಿಟ್ಟರೆ ಫುಡ್ ಸಿಗದ ಟೈಮಲ್ಲಿ, ಅದೇ ನಾನು ಆಗ ಹೇಳಿದೆ ನಿಮಗೆ, ಸ್ವಜಾತಿ ಭಕ್ಷಣೆ ಅಂತ ಹೇಳ್ತಾರೆ ಅದಕ್ಕೆ, ಆ ಜಾತಿ ಹಾವನ್ನು ಅದೇ ಜಾತಿ ಹಾವುಗಳು ತಿಂತಾವೆ ಅಂತೇಳಿ. ಬಟ್ ಮೇಟಿಂಗ್ ಆದ ಕೂಡಲೇ ಫೀಮೇಲನ್ನು ತಿನ್ನೋದಾದರೆ ಅದರ ಸಂತಾನ ಮತ್ತೆ ಬೆಳೆಯೋದು ಹೇಗೆ?